ಸುಮಾರು 6-7 ತಿಂಗಳುಗಳ ಹಿಂದೆ ಓದಿದಂತ ಕಾದಂಬರಿ ಅಂದ್ರೆ ಈ ಕರ್ವಾಲೋ. ಪ್ರತಿ ಸಲವೂ ಓದಿದ ಪುಸ್ತಕಗಳ ಕುರಿತು ನನ್ನ ಅಭಿಪ್ರಾಯಗಳನ್ನ ನನ್ನ ಅಲ್ಪಜ್ಞಾನಕ್ಕೆ ಸೀಮಿತವಾದಷ್ಟು ಬರೆದು ಸಾಮಾಜಿಕ ಜಾಲತಾಣಗಳ ಗೋಡೆಗಳ ಮೇಲೆ ಅಂಟಿಸುವ ಹಾಗೆಯೇ ಯಥಾ ಪ್ರಕಾರ ಕರ್ವಾಲೋ ಬಗ್ಗೆಯೂ ಕೂಡ ಬರೆದು ಹಾಕಿದ್ದೆ. ಅದ್ಯಾಕೋ ಅಷ್ಟಕ್ಕೆ ಸಮಾಧಾನವೆನಿಸದೆ ಮನಸ್ಸಿನ ಅದ್ಯಾವುದೋ ಕತ್ತಲುಗಟ್ಟಿದ ಮೂಲೆಯಲ್ಲಿದ್ದ ಬಯಕೆ ಒಮ್ಮೆಲೆ ಹೊರಹೊಮ್ಮಿ ಹೀಗೆ ಬೆಳಕಿನಲ್ಲಿ ನಿಮ್ಮೆಲ್ಲರ ಮುಂದೆ ಕೂತು ಕರ್ವಾಲೋ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಹಜವಾಗಿ ನಾನು ಓದಿದ ತೇಜಸ್ವಿ ಅವರ ಕೆಲವು ಪುಸ್ತಕಗಳಲ್ಲಿ ಪ್ರಕೃತಿ ಮತ್ತು ಪರಿಸರದ ಸಂವೇದನೆ, ಪಶ್ಚಿಮ ಘಟ್ಟಗಳ ಕಾಡು, ಬೆಟ್ಟ, ಮಣ್ಣು, ಮಳೆ, ವೈಜ್ಞಾನಿಕ ದೃಷ್ಟಿ ಮತ್ತು ತಾತ್ವಿಕತೆಗೆ ಒಳಪಟ್ಟ ನಂಬಿಕೆ, ಮೂಢನಂಬಿಕೆಗಳ ಅಂಧಶ್ರದ್ಧತೆಗಳನ್ನು ಕುರಿತಾದ ಅವರ ವಿಶಾಲವಾದ ದೃಷ್ಟಿಕೋನ ಅಚ್ಚರಿ ಎನಿಸಿದ್ದವು. ಓದುವುದಕ್ಕೂ ಮುಂಚೆ ಕರ್ವಾಲೋ ಎಂಬ ಶೀರ್ಷಿಕೆಯನ್ನು ನನ್ನೊಳಗೆ ಅನ್ವೇಷಣೆ ಮಾಡಿದ ನನಗೆ ಸಿಕ್ಕ ಉತ್ತರಗಳು ಬಹುಶಃ ಇದು ಯಾವುದೋ ಜೇನುಹುಳುಗಳ ಮತ್ತು ಅವುಗಳ ಜಾತಿಗಳ ಕುರಿತಾದಂತಹ ಪುಸ್ತಕವೆಂದು. ಓದಲು ಆರಂಭಿಸಿದಾಗ್ಲೂ ಕೂಡ ನನಗೆ ಹಾಗೆ ಅನ್ಸಿತ್ತು. ಯಾಕಂದ್ರೆ ಕತೆ ಆರಂಭಗೊಳ್ಳುವುದೇ ಜೇನುತುಪ್ಪವನ್ನು ಖರೀದಿಸಲು ಆರಂಭಗೊಂಡ ಅವರ ಪಯಣದಿಂದ. ಓದ್ತಾ ಓದ್ತಾ ಗೊತ್ತಾಯ್ತು ಕಣ್ರಿ, ನನ್ನ ಬುದ್ಧಿಶಕ್ತಿ ಮತ್ತು ಗ್ರಹಿಕೆಯ ವಿಸ್ತಾರ ಎಷ್ಟು ಚಿಕ್ಕದಿದೆ ಎಂದು, ಮತ್ತು ಕರ್ವಾಲೋ ಎಂಬುದು ಒಬ್ಬ ವಿಜ್ಞಾನಿಯ ಹೆಸರೆಂದು. ಪ್ರತಿ ಕಾದಂಬರಿಯಲ್ಲಿ ತಮ್ಮನ್ನೇ ತಾವು ಒಂದು ಪಾತ್ರವನ್ನಾಗಿ ರೂಪಿಸಿಕೊಳ್ಳುವ ಹಾಗೆಯೇ ಇದರಲ್ಲೂ ಕೂಡ ತೇಜಸ್ವಿಯವರು ಒಂದು ಪಾತ್ರವಾಗಿ ಇಡೀ ಕಥೆಯನ್ನು ಪಾತ್ರದಿಂದ ಪಾತ್ರಕ್ಕೆ ಅದ್ಭುತವಾಗಿ ಪೋಣಿಸಿದ್ದಾರೆ. ಕಥೆಯಲ್ಲಿ ಬರುವ ಮಂದಣ್ಣನ ಪಾತ್ರವಂತೂ ಸುಂದರವಾಗಿ ರೂಪಕಗೊಂಡಿದೆ. ಅದೆಷ್ಟೋ ಸಲ ನನ್ಗನ್ಸಿದ್ದು ಮಂದಣ್ಣನೇ ಮುಖ್ಯ ಪಾತ್ರಧಾರಿ ಯಾಕಾಗ್ಬಾರ್ದಾಗಿತ್ತು ಎಂದು. ಇದು ಇತರೆ ಓದುಗರಿಗೂ ಅನ್ಸಿರಬಹುದು. ಆದ್ರೆ ಇದಕ್ಕೆ ಉತ್ತರವೆಂಬಂತೆ ಆತನಲ್ಲಿರುವ ಸೂಕ್ಷ್ಮತೆಯನ್ನು, ಕಾಡಿನ ಅರಿವನ್ನು ಗಮನಿಸಿ ಶತಮಾನಗಳಿಂದ ಹುಡುಕುತ್ತಿದ್ದ ಹಾರುವ ಓತಿಯ ಅನ್ವೇಷಣೆಯಲ್ಲಿ ತೊಡಗಿಸಿದ ಆಳವಾದ ಜ್ಞಾನ ಹೊಂದಿದ ಕರ್ವಾಲೋ ಒಬ್ಬ ಮುಖ್ಯ ಪಾತ್ರಧಾರನಾಗ್ತಾನೆ. ಮಂದಣ್ಣನ ಮದುವೆ, ಪೊಲೀಸರೊಂದಿಗೆ ಕಾನೂನು ಹೋರಾಟ, ಅಕ್ರಮ ಮದ್ಯ ತಯಾರಿಕೆ ಆರೋಪ, ಇವುಗಳೆಲ್ಲ ಕಾದಂಬರಿಯಲ್ಲಿ ಹಾಸ್ಯ ಮತ್ತು ದುರಂತ ಸನ್ನಿವೇಶಗಳನ್ನು ಸೃಷ್ಟಿಸುತ್ತವೆ. ಆತನ ಎಡಬಿಡಂಗಿತನವನ್ನು, ಆವೇಶಕ್ಕೆ ಒಳಪಟ್ಟು ಆಡುವ ಮಾತುಗಳು ಮತ್ತು ತೆಗೆದುಕೊಳ್ಳುವ ನಿರ್ಧಾರಗಳನ್ನು ವರ್ಣಿಸುವ ಸಂದರ್ಭಗಳಂತೂ ನನ್ನನ್ನು ಪುಸ್ತಕದಿಂದಲೇ ಹಣೆ ಚಚ್ಚಿಕೊಳ್ಳುತ್ತಾ ಒಳ್ಳೆ ಆಸಾಮಿ ಎಂದು ನಗುವಂತೆ ಮಾಡುತ್ತವೆ. ಜೊತೆಗೆ ಆತನ ಸೂಕ್ಷ್ಮ ಸಂವೇದನೆ, ಆಳವಾದ ದೃಷ್ಟಿಕೋನ, ಕಾಡನ್ನು ಕುರಿತು, ಕಾಡು ಪ್ರಾಣಿಗಳ ಕುರಿತು ಆತನ ಜ್ಞಾನವನ್ನು ಪ್ರತಿಯೊಬ್ಬರೂ ಶ್ಲಾಘಿಸುವಂತಹದ್ದು. ಮತ್ತು ಇಂತಹ ಆಸಾಮಿಗಳು ನಮ್ಮ ಸ್ನೇಹಿತರ ಗುಂಪಿನಲ್ಲಿ ಒಬ್ಬರಾದ್ರೂ ಇದ್ದೇ ಇರ್ತಾರೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ.
ಒಟ್ಟಾರೆ ಈ ಕಾದಂಬರಿಯಲ್ಲಿ ಬರುವ ಪಾತ್ರಗಳಾದ ಅಡುಗೆ ಸಹಾಯಕ ಪ್ಯಾರ, ಬಿರಿಯಾನಿ ಕರಿಯಪ್ಪ, ಫೋಟೋಗ್ರಾಫರ್ ಪ್ರಭಾಕರ, ಮಂದಣ್ಣನ ಸ್ನೇಹಿತ ಲಕ್ಷ್ಮಣ ಮತ್ತು ನಿರೂಪಕ ಪಾತ್ರಧಾರಿ ತೇಜಸ್ವಿಯವರು, ಅವರ ಕಿವಿ ಅಂದ್ರೆ ನಾಯಿ ಒಟ್ಟುಗೂಡಿ ಕರ್ವಾಲೋ ಅವರ ನಾಯಕತ್ವದಲ್ಲಿ ಹಾರುವ ಓತಿಯನ್ನು ಹುಡುಕಲು ಹೊರಟ ಅವರ ಎತ್ತಿನ ಗಾಡಿಯ ಕಾಡಿನ ಪಯಣ ನಿಜಕ್ಕೂ ರೋಚಕವಾದದ್ದು. ಈ ಎಲ್ಲಾ ಪಾತ್ರಗಳನ್ನು ಒಟ್ಟುಗೂಡಿಸಿ ಒಂದು ಗುರಿ ತಲುಪಲು ಒಟ್ಟಿಗೆ ಹೆಜ್ಜೆ ಹಾಕುವಂತೆ ಮಾಡಿರುವುದು ತೇಜಸ್ವಿಯವರ ಬರವಣಿಗೆಗೆ ಇರುವ ಶಕ್ತಿ ಮತ್ತು ಸಾಹಸವೇ ಸರಿ. ಮನಸ್ಪೂರ್ವಕವಾಗಿ ಹೇಳೋದಾದ್ರೆ ಕಾಡಿನಲ್ಲಿ ಬರುವ ಪ್ರತಿಯೊಂದು ಸಂದರ್ಭದಲ್ಲಿಯೂ ಎಲ್ಲ ಪಾತ್ರಗಳೊಟ್ಟಿಗೆ ನಾನೂ ಕೂಡ ಬೆರೆತು ಎಲ್ಲರೊಟ್ಟಿಗೆ ಪ್ರಯಾಣಿಸಿ ಓತಿಯನ್ನು ಹುಡುಕುವುದರಲ್ಲಿ ಪ್ರಫಲನಾದೆ ಎಂದೆನಿಸುವುದು ಸುಳ್ಳಲ್ಲ. ಎಲ್ಲಾ ಪಾತ್ರಗಳು ಕೇವಲ ಕಾದಂಬರಿಗೆಂದು ಸೃಷ್ಟಿಸಿದ ಹಾಗೆ ಇಲ್ಲದೆ ನಿಜಕ್ಕೂ ಈ ಎಲ್ಲಾ ಪಾತ್ರಗಳನ್ನು ನೋಡಿಯೇ ಬರೆದಿರಬೇಕೆಂದು ಅನ್ನಿಸುವುದು ಸಹಜ. ಈ ಎಲ್ಲಾ ಪಾತ್ರಗಳು ನಿಜಕ್ಕೂ ಇದ್ದವಾ ಎಂಬ ಪ್ರಶ್ನೆಗೆ ಸ್ವತಃ ತೇಜಸ್ವಿಯವರೇ ಇದು ಕೇವಲ ಕಾಲ್ಪನಿಕ ಎಂದಿದ್ದರೂ ಒಪ್ಪುವಂತಿಲ್ಲ. ಅದೇನೇ ಆಗಿರ್ಲಿ, ಒಂದ್ಸಾರಿ ಈ ಕಾದಂಬರಿಯನ್ನ ಓದ್ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಕರ್ವಾಲೋ. ನಮಸ್ಕಾರ.